ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು ಬೆಳಗ್ಗೆ 6 ಗಂಟೆ ಆಗಿದೆ. 6 ಗಂಟೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು, ಆಲ್ರೆಡಿ ಗಗನ ಎದ್ದಿದ್ದಾನೆ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಗಾಳಿ ತುಂಬ ತಣ್ಣಗೆ ಬೀಸ್ತಾ ಇತ್ತು. ಇವಾಗ ನೋಡಿ, ಇಲ್ಲಿ ಎರಡು ಬ್ಲೌಸು ಮತ್ತು ಎರಡು ಸ್ಯಾರಿನ ಪಿಕೋ ಫಾಲ್ ಮಾಡಿರೋದು. ಇವೆರಡು ಬ್ಲೌಸು ಒಬ್ರದೇ ಕಸ್ಟಮರ್ದು. ಅವರು ಈ ರೀತಿಯೇ ಡಿಸೈನನ್ನು ಹೇಳೋಗಿದ್ರು. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದಾರೆ. ಅಕ್ಕ ಸ್ಟಿಚ್ ಮಾಡಿರೋದು. ಇವಾಗ ಪ್ರೆಸೆಂಟ್ ನಾನು ಸ್ಟಿಚ್ ಮಾಡ್ತಾ ಇಲ್ಲ, ಅವರೇ ಸ್ಟಿಚ್ ಮಾಡ್ತಾ ಇರೋದು. ನೋಡಿ, ಈ ರೀತಿ ಸಿಂಪಲ್ಲಾಗಿ ಲೇಸಲ್ಲೇ ಡಿಸೈನ್ ಮಾಡಿದ್ದಾರೆ, ಆದರೂ ತುಂಬಾ ಚೆನ್ನಾಗಿದೆ. ನೋಡಿ, ಸ್ಲೀವ್ಗೆ ಈ ರೀತಿ ಶೇಪನ್ನು ಕೊಟ್ಟು ಸ್ಟಿಚಿಂಗ್ ಮಾಡಿದ್ದಾರೆ. ನೆಕ್ಸ್ಟು ನೋಡಿ, ಈ ಸ್ಯಾರಿದು ಪಿಕೋ ಫಾಲು ಮತ್ತು ಇದ್ರದ್ದು ಬ್ಲೌಸನ್ನು ಹೇಳಿದರು. ಇದು ಮತ್ತು ಫಸ್ಟ್ ತೋರಿಸಿದ್ನಲ್ಲ ಆ ಬ್ಲೌಸು, ಎರಡು ಒಬ್ರದೇ ಕಸ್ಟಮರ್ದು. ನೋಡಿ, ನೆಕ್ಸ್ಟು ಈ ರೀತಿ ಡಿಸೈನನ್ನು ಹೇಳೋಗಿದ್ರು. ನೋಡಿ, ಇದು ಸಹ ತುಂಬ ಸಿಂಪಲ್ಲಾಗಿದೆ, ಹಾಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕಸ್ಟಮರು ತುಂಬಾ ಖುಷಿಪಟ್ಟರು, ಚೆನ್ನಾಗಾಗಿದೆ, ನಾವು ಫಸ್ಟ್ ಟೈಮ್ ನಿಮ್ಮ ಹತ್ರ ಹಾಕಿರೋದು ಅಂತೇಳಿ ತುಂಬಾ ಖುಷಿಪಟ್ಟರು. ಮತ್ತು ಫಿಟ್ಟಿಂಗೂ ಚೆನ್ನಾಗಿದೆ ಅಂತಲೇ ಹೇಳಿದರು. ನೆಕ್ಸ್ಟು ನೋಡಿ, ನಮ್ಮ ಹೊಲದಲ್ಲಿ ಬಣವೆಲಿ ಮಾವಿನ ಹಣ್ಣು ಮಾಗೋದಕ್ಕೆ ಅಂತೇಳಿ ಬಣವೆಲಿ ಇಟ್ಟಿದ್ದರು. ಹುಲ್ಲನ್ನು ಹಾಕಿ ಜಾಸ್ತಿನೇ ಇಟ್ಟಿದ್ದರು. ಅದರಲ್ಲಿ ತುಂಬ ಚೆನ್ನಾಗಿ ಹಣ್ಣಾಗಿರೋದು ಒಂದು 10 ಆಗಿದ್ವು. ಅದನ್ನು ತೊಗೊಂಬಂದರು. ಎಲ್ಲರೂ ತಿಂದು ಇವೆರಡನ್ನು ಉಳಿಸಿದ್ರು. ನಾನು ತಿಂದಿರಲಿಲ್ಲ, ಹಾಗಾಗಿ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಒಂದು ತಿಂದಿದ್ದೆ, ಇವೆರಡು ಮಾತ್ರ ಉಳಿದಿರೋದು. ಈ ವರ್ಷದಲ್ಲಿ ಇದೇ ಫಸ್ಟ್ ಟೈಮು ಮಾವಿನ ಹಣ್ಣು ತಿಂತಿರೋದು ಅಂತಲೇ ಹೇಳ್ಬೋದು. ಪ್ರತಿ ವರ್ಷ ಏನಾಗ್ತಿತ್ತಂದರೆ ಮೇ ತಿಂಗಳು ಅನ್ನುವಷ್ಟರಲ್ಲಿ ಮಾವಿನ ಸೀಸನ್ನು ಅರ್ಧಕ್ಕರ್ಧ ಮುಗಿದು ಹೋಗ್ತಿತ್ತು. ಬಟ್ ಇವಾಗ ಈ ವರ್ಷ ಏನಾಗಿದೆ ಅಂದರೆ ಇವಾಗ ಇವಾಗ ಮಾವಿನಕಾಯಿ ಸೀಸನ್ನು ಸ್ಟಾರ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಿ ಹಣ್ಣಾಗಿದೆ ಅಂತಲೇ ಹೇಳ್ಬೋದು. ಸೈಜು ಸ್ವಲ್ಪ ಚಿಕ್ಕದಿದೆ ಮಾವಿನ ಹಣ್ಣಿಂದು, ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಈ ವರ್ಷದಲ್ಲಿ ಇದೇ ಫಸ್ಟ್ನೇ ಸರಿ ಮಾವಿನ ಹಣ್ಣನ್ನು ತಿಂತಿರೋದು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು ಸಾಯಂಕಾಲ 5:30 ಆಗಿದೆ. ಇವಾಗಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ಹೊಲದಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಒಂದು ವಾಕ್ ಆದಂಗೂ ಆಗುತ್ತೆ ಮತ್ತು ಕೆಲಸನೂ ಆಗುತ್ತೆ ಅಂತೇಳಿ ಬಂದಿದ್ದೀನಿ. ಬನ್ನಿ, ಕೆಲಸ ಏನು ಅನ್ನೋದನ್ನು ತೋರಿಸ್ತೀನಿ.
ನಾನು ಲಾಸ್ಟ್ ಲಾಗಲ್ಲಿ ಹಾಕಿದ್ನಲ್ವ ಟೊಮೊಟೊ ಅಗಿ ಹಚ್ಚೋಕೆ ಬಂದಿರೋದು, ಅದು ನೋಡ್ತಿರ್ಬೋದು ಎಷ್ಟೊಂದು ಕಸ ಬಂದಿದೆ ಅಂತೇಳಿ. ನೋಡಿ, ಟೊಮೊಟೊ ಅಗಿ ಮತ್ತು ಇಷ್ಟು ಬಂದಿದೆ, ಇದಕ್ಕಿಂತ ಜಾಸ್ತಿನೇ ಕಸ ಬಂದಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಆ ಕಡೆ ಸೈಡೆಲ್ಲ ಕುಂಟೆ ಹೊಡೆದಿದ್ದಾರೆ, ಇನ್ನೂ ಸ್ವಲ್ಪ ಇದೆ. ಮತ್ತು ಇನ್ನೂ ಸ್ವಲ್ಪ ಅಗಿ ಕಡಿಮೆ ಬಿದ್ದಿದ್ವು ಅಂತ ಹೇಳಿದ್ನಲ್ವ, ಹಾಗಾಗಿ ಸ್ವಲ್ಪ ಬದನೆ ಅಗಿ ಮತ್ತು ಇನ್ನೂ ಸ್ವಲ್ಪ ಟೊಮೊಟೊ ಅಗಿನ ತೊಗೊಂಬಂದಿದ್ರು, ಹಚ್ಚಿದ್ರಾಯ್ತು ಅಂತೇಳಿ. ಇವತ್ತು ಯಾರನ್ನೂ ಕರ್ಕೊಂಬಂದಿಲ್ಲ, ನಾನು ಒಬ್ಬಳೇ ಬಂದಿದ್ದೀನಿ. ಮಾಮರು ಬಂದಿದ್ದಾರೆ, ಅವರು ಚಿಕನ್ ಪಾರ್ಟಿ ಮಾಡ್ತಾಯಿದ್ರು. ಅವ್ರು ಆ ಕಡೆ ಶೆಡ್ಡನ್ನು ತೋರಿಸಿದ್ದೀನಲ್ವ ನಿಮ್ಗೆ ಆಲ್ರೆಡಿ, ಅಲ್ಲಿ ಮಾಡ್ತಾಯಿದ್ರು. ನಾನು ಅವರು ಮಾಡ್ತಿದ್ದಾರಲ್ವ ಮತ್ತು ನಮ್ಮದೇನು ಕೆಲಸ ಅಂತೇಳಿ, ಹೆಂಗೂ ಕೆಲಸ ಇತ್ತಲ್ವ ಅಂತೇಳಿ ನಾನು ಇವಾಗ ಅಗಿ ಹಚ್ಚಿದ್ರಾಯ್ತು ಅಂತೇಳಿ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಲೈನಿಗೆ ಮಾತ್ರ ಬದನೆ ಅಗಿನ ತೊಗೊಂಬಂದಿದ್ದಾರೆ, ಉಳ್ಕೆದೆಲ್ಲನೂ ಮತ್ತು ಟೊಮೊಟೊ ಸಸಿನೇ ತೊಗೊಂಬಂದಿದ್ದಾರೆ. ಸ್ವಲ್ಪ ದೊಡ್ಡದೇ ತೊಗೊಂಬಂದಿದ್ರು, ಹಾಗಾಗಿ ಸ್ವಲ್ಪ ಮುಂದಲ್ದೆಲ್ಲ ಎಲೆನ ಕಟ್ ಮಾಡಿಬಿಟ್ಟು ನೆಕ್ಸ್ಟು ಅದು ಹಿಂದ್ಗಡೆ ಭಾಗನ ಮಾತ್ರ ಹಚ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಸಾಯಂಕಾಲ ಬಂದಿರೋದ್ರಿಂದ ಗಾಳಿ ಜೋರು ಬೀಸ್ತಾ ಇತ್ತು ಮತ್ತು ಮಳೆನೂ ಬರೋ ಹಾಗಿತ್ತು. ಹಾಗಾಗಿ ಬೇಗ ಬೇಗನೆ ಹಚ್ಚಿದ್ರಾಯ್ತು ಅಂತೇಳಿ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಜಾಸ್ತಿ ಏನಿಲ್ಲ, ಒಂದು 5 ಲೈನ್ ಮಾತ್ರ ಇದ್ವು. ಮತ್ತು ಇವಾಗ ಸಾಯಂಕಾಲದ ಕರೆಂಟ್ ಇರೋದ್ರಿಂದ ನೀರೂ ಬರುತ್ತೆ ಅಂತೇಳಿ ಡ್ರಿಪ್ ಪೈಪಲ್ಲಿ ಹಚ್ಚಿದ್ರಾಯ್ತು ಅಂತೇಳಿ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ನಿಮ್ಮ ಕಡೆ ನನ್ನ ಬಿಗ್ ರಿಕ್ವೆಸ್ಟ್ ಏನಂದರೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಸಿಕ್ಕಾಗುತ್ತೆ. ತುಂಬ ಜನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಬಿಸಿಲು ಜಾಸ್ತಿ ಇತ್ತಲ್ವ ಮಧ್ಯಾಹ್ನ ಟೈಮಲ್ಲಿ, ಹಾಗಾಗಿ ಲಾಸ್ಟು ಅಗಿ ಎಲ್ಲ ಹಚ್ಚಿರೋದು ಕೆಲವೊಂದು ಸುಟ್ಟೋಗ್ಬಿಟ್ಟಿತ್ತು. ಹಾಗಾಗಿ ಇವು 5 ಲೈನನ್ನು ಕಂಪ್ಲೀಟ್ ಮಾಡಿದ ಮೇಲೆ ಇನ್ನೂ ಎಷ್ಟು ಮಿಕ್ಕಿದ್ದು ಉಳಿಯುತ್ತೋ ಅದನ್ನು ಎಲ್ಲೆಲ್ಲಿ ಸಸಿ ಎಲ್ಲ ಹೋಗಿದ್ದಾವೋ ಅಲ್ಲಿ ಮತ್ತೆ ನಾನು ಸಸಿಯನ್ನು ಹಾಕಿದ್ವಿ. ಇಷ್ಟು ಕ್ಯಾಪ್ಚರ್ ಮಾಡುವಷ್ಟರಲ್ಲಿ ಸಾಯಂಕಾಲ ಹೊಲದಲ್ಲಿ ಮಳೆನೇ ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ನೆಕ್ಸ್ಟು ಯಾವುದೇ ವಿಡಿಯೋನ ನನಗೆ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಇಲ್ಲಿ ನೋಡ್ತಿರ್ಬೋದು, ಆ ಕಡೆ ಗ್ರೀನ್ ಕಲರ್ ಎಲ್ಲ ಕಾಣಿಸ್ತಿದೆಯಲ್ವ, ಅಲ್ಲಿ ಎಲ್ಲ ಅಗಿ ಹಚ್ಚಿರೋದು. ಇನ್ನು ಈ ಕಡೆ ಸ್ವಲ್ಪ ಖಾಲಿ ಕಾಣಿಸ್ತಿದೆಯಲ್ವ, ಒಂದು 5 ಲೈನ್ ಇದಾವಷ್ಟೇ. ಇಷ್ಟನ್ನು ಹಚ್ಚಿದರೆ ಕಂಪ್ಲೀಟ್ ಆಗುತ್ತೆ. ತುಂಬ ಜಾಸ್ತಿ ಬಿಸಿಲಿರೋದ್ರಿಂದ ಇಷ್ಟು ದಿನ ಮಾಮರು ಅಗಿನೇ ತರಲಿಲ್ಲ. ನೋಡೋಣ, ಮತ್ತು ಇನ್ನು ಸ್ವಲ್ಪ ಏನಾದರೂ ಮಳೆ ಬರೋ ಹಾಗಿದ್ದರೆ ಈ ರೀತಿ ಹಚ್ಚೋಣ, ಮತ್ತು ಸುಮ್ಮನೆ ಅವೆಲ್ಲ ಬಾಡೋಗ್ತವು ಅಂತೇಳಿದರು. ಆಯಿತು ಅಂತೇಳಿ ಇಷ್ಟೇ ಹಚ್ಚಿ ಕೈ ಬಿಟ್ಟಿದ್ವಿ. ಇವಾಗ ಸ್ವಲ್ಪ ಬೆಳಗ್ಗೆ ಆಗಲಿ ಸಾಯಂಕಾಲ ಆಗಲಿ ಸ್ವಲ್ಪ ಬಿಸಿಲು ಕಡಿಮೆ ಇರುತ್ತಲ್ವ, ಹಾಗಾಗಿ ಮತ್ತೆ ಅಗಿಯನ್ನು ತೊಗೊಂಬಂದಿದ್ದಾರೆ. ಈ ಲೈನ್ ಹಚ್ತಿದ್ದೀನಲ್ವ, ಈ ಲೈನ್ ಕಂಪ್ಲೀಟ್ ಆಯಿತು. ಇಷ್ಟು ಮಾತ್ರ ಬದನೆ ಅಗಿನ ತೊಗೊಂಬಂದಿದ್ರು, ಉಳ್ಕೆದೆಲ್ಲನೂ ಟೊಮೊಟೊ ಅಗಿನೇ ಹಚ್ಚಿದ್ರು.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.